Hi friends, welcome to the channel Nishkala's Parapancha. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನಿವತ್ತು ಶಿವರಾತ್ರಿ ಹಬ್ಬದ ಶಾಪಿಂಗು ಮತ್ತೆ ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ದಿನನೇ ಆಗಿತ್ತು ಶಾಪಿಂಗಿಗೆ ಬಂದ್ಬಿಟ್ಟು, ಸ್ವಲ್ಪ ಸ್ವಲ್ಪ ರೇಷನ್ ಎಲ್ಲ ಖಾಲಿ ಆಗಿತ್ತು, ಅಲ್ಲೇ ಅಂಗಡಿಲೇ ತರ್ಸ್ಕೊಂತಾ ಇದ್ದೆ. ಆದ್ರೆ ನಮ್ಮನೆಯವ್ರಿಗೆ ಪದೇ ಪದೇ ಹೇಳ್ತಿದ್ರೆ ಅವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ರೇಷನ್ ಎಲ್ಲ ತಗೊಂಡ್ ಹೋಗೋಣ. ಇವಾಗ ರಜಾ ಕೂಡ ಬರ್ತಿದೆ, ಮಕ್ಳು ಕೂಡ ಮನೇಲೇ ಇರ್ತಾರೆ. ಮಕ್ಳಿಗೆ ಏನೆಲ್ಲ ಸ್ನಾಕ್ಸ್ ಎಲ್ಲ ಬೇಕಾಗ್ತಾನೆ ಇರುತ್ತೆ, ಮನೇಲಿದ್ರೆ ಏನೆಲ್ಲ ಕೇಳ್ತಾನೆ ಇರ್ತಾರೆ. ಹಾಗಾಗಿ ನಾನ್ ಸ್ವಲ್ಪ ರೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ಮಾರ್ಟ್ ಬಜಾರಿಗೆ ಬಂದಿದ್ದೀನಿ. ನನ್ ದೊಡ್ಡ ಮಕ್ಳು ಯಾವಾಗ್ಲೂ ಮನೇಲೇನೆ ಇರ್ತಾರೆ, ಅವ್ರೇನ್ ಇವಾಗ ಹಠ ಮಾಡಲ್ಲ ನಾನ್ ಬರ್ತೀನಿ ಅಂತ. ಇವನನ್ ಮಾತ್ರ ಕರ್ಕೊಂಡ್ ಬರ್ಬೇಕಾಗುತ್ತೆ ಯಾವಾಗ್ಲೂ ಜೊತೆಲಿ. ಇವನನ್ ಕರ್ಕೊಂಬಂದ್ರೆ ಅಂತೂ ಸ್ವಲ್ಪ ಟ್ಯಾಕ್ಸ್ ಜಾಸ್ತಿನೇ ಆಗುತ್ತೆ. ಅವ್ನ್ ಏನೆಲ್ಲ ತಗೊಂತಾನೆ ಅದನ್ನ ಅವ್ರ ಅಕ್ಕ ಅವ್ರಿಗೂ ತಗೊಬೇಕು. ನೋಡಿ ಆಗ್ಲೇ ಸ್ಟಾರ್ಟ್ ಆಯ್ತು ಇವಂದು. ಇವಾಗಂತೂ ಸ್ವಲ್ಪ ಜಾಸ್ತಿನೇ ಮಾತ್ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಸ್ಕೂಲಲ್ಲಿ ಕೂಡ ಕಂಪ್ಲೇಂಟ್ಸ್ ಎಲ್ಲ ಬರ್ತಾ ಇದೆ. ಮೇಡಮ್ ಕೂಡ ಹೇಳ್ತಾ ಇದ್ರು, ಪಾಠ ಮಾಡ್ಬೇಕಾದ್ರೂ ಮಾತಾಡ್ತಾನೆ ಮೇಡಮ್ ಇವಾಗ, ನೀವು ಮಾತಾಡಲ್ಲ ಮಾತಾಡಲ್ಲ ಅಂತಿದ್ರಲ್ಲ, ತುಂಬಾನೇ ಮಾತಾಡ್ತಾನೆ ಇವಾಗ ಅಂತ ಹೇಳ್ತಾ ಇದ್ರು. ಆಫರ್ಸ್ ಕೂಡ ಇತ್ತು ಸ್ವಲ್ಪ. ನನಗೆ ಏನೇನ್ ಬೇಕಿತ್ತು ಜ್ಯೂಸ್ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು ಅದನ್ನ. ಪಾತ್ರೆ ತೊಳೆದು ಅಲ್ಲ ಕಣೋ ಇದು ಜ್ಯೂಸ್ ಅಲ್ಲ ಅಂತ ಹೇಳ್ದೆ. ಅದಾದ್ಮೇಲೆ ಇಲ್ಲ ಅಮ್ಮ ಜ್ಯೂಸೆ. ಅವನಿಗೆ ಏನ್ ಹೇಳ್ತಾನೆ ಅದನ್ನೇ ಕೇಳ್ಬೇಕು ನಾವು. ನಾವೇನ್ ಹೇಳ್ತೀವಿ ಅದನ್ನ ತಗೊಳಕ್ ಅವ್ನ್ ರೆಡಿ ಇರಲ್ಲ, ಜ್ಯೂಸೇನೆ ಅಂತ ಹೇಳ್ತಾ ಇದ್ದ. ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ಬೇಕು ಅಂತಂದ್ರೆ ನಾನೇ ಮಾಡ್ಬೇಕು ನಮ್ಮ ಮನೇಲಿ. ನಮ್ಮ ಮನೆಯವ್ರಿಗೆ ಹೊಡ್ದಿ ಹೇಳಿ ಮಕ್ಳಿಗೆ ಯಾವ್ದು ಗೊತ್ತಿಲ್ಲ, ಅವ್ರು ಯಾವಾಗ್ಲೂ ಹೇಳಕ್ಕೂ ಹೋಗಲ್ಲ. ಅವ್ರು ಏನ್ ಕೇಳ್ತಾರೆ ಅದನ್ನ ಕೊಡಿಸ್ಬಿಡೋದು, ಸುಮ್ನೆ ಆಗ್ಬಿಡೋದು. ನಾನು ರೇಷನ್ನು ಮಾತ್ರ ತಗೊಂತೀನಿ ಇಲ್ಲಿ. ಸೋಪ್ ಎಲ್ಲ ತಗೊಬೇಕು ಅಂತಂದ್ರೆ ನಾನು ಆರ್ಮಿ ಕ್ಯಾಂಟೀನಲ್ಲೇ ತಗೊಳ್ಳೋದ್ರಿಂದ ನನಗೆ ಕಾಳುಗಳು ಸ್ವಲ್ಪ ಅದೆಲ್ಲ ಬೇಕಾಗಿರುತ್ತೆ, ಅದನ್ನ ಮಾತ್ರ ನಾನು ಇಲ್ಲಿ ತಗೊಂಡೋಗಕ್ಕೆ ಬಂದಿದ್ದೀನಿ. ಗೋಧಿ ಹಿಟ್ಟೆಲ್ಲ ಖಾಲಿ ಆಗಿತ್ತು. ನೋಡೋಣ ನೆಕ್ಸ್ಟ್ ನಾನೇ ಗೋಧಿ ಎಲ್ಲ ತಗೊಂಡ್ ಬಿಡಿಸ್ಕೊಳ್ಳೋಣ ಅನ್ಕೊಂಡಿದೀನಿ. ಆದ್ರೆ ಆಗದೇ ಇಲ್ಲ, ಟೈಮು ಆಗಲ್ಲ ನನಗೆ. ಹಾಗಾಗಿ ನಾನು ಅಲ್ಲೇನೆ ತಗೊಬೇಕಾಗುತ್ತೆ. ನನ್ ತಂಗಿ ಹೇಳ್ತಾ ಇದ್ಲು ಬಿಡಿಸ್ಕೊಂಡ್ ನೋಡು ಇನ್ನೂ ಚೆನ್ನಾಗಿರತ್ತೆ ಅಂತ. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಬಿಡ್ಸೋಣ, ಗೋಧಿನ ತಗೊಂಡು ಬಿಡ್ಸೋಣ ಅನ್ಕೊಂಡಿದೀನಿ. ನೋಡ್ತೀನಿ ಅದ್ ಹೇಗ್ ಬರುತ್ತೆ ಅಂತ. ನಮ್ಮನೆ ರೈಸ್ ಐಟಮಿಗಿಂತ ಮಾರ್ನಿಂಗ್ ಟೈಮು ಚಪಾತಿ ಪರೋಟ ಅದೇ ಬೇಕಾಗಿರುತ್ತೆ. ನಮ್ಮನೆಯವ್ರು ಸ್ವಲ್ಪ ಅಭ್ಯಾಸ ಆಗಿರೋದ್ರಿಂದ ಅದನ್ನೇ ಮಾಡ್ತೀವಿ. ರೈಸಿಗಿಂತ ಸ್ವಲ್ಪ ಗೋಧಿ ಹಿಟ್ಟೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಅದನ್ನೇ ಜಾಸ್ತಿ ತಗೊಬೇಕಾಗತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ಡ್ರೈ ಫ್ರೂಟ್ಸ್ ಕೂಡ ತಗೊಂಡೆ. ನಮ್ಮ ಪಾಪು ಹಂಗೆ ಆಟ ಆಡೋದು ಇಲ್ಲಿ ಬಂದ್ರೆ, ಅದಾದ್ಮೇಲೆ ಅವನಿಗೆ ಏನೇನ್ ಬೇಕೋ ಅದನ್ನೆಲ್ಲ ತಗೊಂಡ್ ತಗೊಂಡ್ ಹಾಕ್ತಾ ಇರೋದೆ. ಬೇಕು ಅಂದ್ರೆ ಮುಗ್ದೋಯ್ತು, ಅದನ್ನ ತಕ್ಕೊಡ್ಬೇಕಾಗತ್ತೆ.
ಎಷ್ಟೇ ಕಡಿಮೆ ಸಾಮಾನ್ ತಗೊಬೇಕು, ಕಡಿಮೆ ಬಿಲ್ ಮಾಡ್ಬೇಕು ಅಂತಂದ್ರು ಆಗೋದಿಲ್ಲ. ಅದು 5,000 5,500 ಆಗೇ ಬಿಡುತ್ತೆ ಯಾವಾಗ ಬಂದ್ರು. ಇನ್ನೊಂದೊಂದ್ ಸರಿ 10,000ನೇ ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಕಡಿಮೆನೇ ತಗೊಂಡಿರೋದ್ರಿಂದ ಒಂದ್ 5,000 5,500 ಬಿಲ್ ಆಗಿತ್ತು ಅನ್ಸುತ್ತೆ. ವಾಟರ್ಮಿಲನ್ ಅಂತೂ ಇಲ್ಲಿ ಯಾವಾಗ ತಗೊಂಡೋದ್ರು ಚೆನ್ನಾಗಿರಲ್ಲ. ನಾನು ಹೋದ್ ಸರಿನೂ ಇಲ್ಲಿಂದ ವಾಟರ್ಮಿಲನ್ ತಗೊಂಡಿದ್ದೆ ಸ್ಮಾರ್ಟ್ ಬಜಾರಿಂದ, ಅದು ಕೂಡ ಚೆನ್ನಾಗಿರ್ಲಿಲ್ಲ. ಈ ಸರಿನೂ ತಗೊಂಡಿದೀನಿ, ಅದು ಕೂಡ ಚೆನ್ನಾಗಿರ್ಲಿಲ್ಲ ಫ್ರೆಂಡ್ಸ್. ನಾನ್ ಮನೆಗೆ ಹೋಗಿ ಕಟ್ ಮಾಡಿ ನೋಡಿದ್ರೆ ನಮ್ಮ ಪಾಪುಗೆ ವಾಟರ್ಮಿಲನ್ ನೋಡಿದ್ರೆ ತಕ್ಷಣ ಬೇಕು, ಯಾಕಂದ್ರೆ ಅವನಿಗೆ ಸಖತ್ ಇಷ್ಟಪಡ್ತಾನೆ. ಅದಾದ್ಮೇಲೆ ತುಂಬಾ ದಿನ ಆದ್ಮೇಲೆ ನಂಗೆ ವಡಾಪಾವ್ ಅಂದ್ರೆ ತುಂಬಾ ಇಷ್ಟ. ನಾನ್ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ದಿನ ಇದ್ದಿದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ನನಗ್ ಟೇಸ್ಟ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ವಡಾಪಾವ್, ಅಲ್ಲೇ ವಡಾಪಾವ್ ಶಾಪ್ ಇತ್ತು, ನಮ್ಮ ಮನೆಯವ್ರು ತಿನ್ಕೊಂಡು ಹೋಗೋಣ ಅಂತ ಮಕ್ಳಿಗೂ ಕೂಡ ತಗೊಂಡ್ ಬಂದ್ವಿ, ನಾವು ಕೂಡ ತಿನ್ಕೊಂಡು. ಇಲ್ಲಿ ಸ್ಮಾರ್ಟ್ ಬಜಾರ್ ಮುಂದ್ಗಡೆ ನಾವು ಮೆಹಂದಿ ಶಾಪ್ ಕೂಡ ಇದೆ, ಅದನ್ನ ಕೂಡ ನಾನು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡೆ, ಅಲ್ಲೇ ಕೂತಿದ್ದೆ ಅಲ್ವಾ. ಹಾಗಾಗಿ ಯಾರು ಫಂಕ್ಷನ್ಸಿಗೆಲ್ಲ ಅಕೇಶನ್ಸಿಗೆಲ್ಲ ಅವ್ರು ಕೂಡ ಹೋಮ್ ಡೆಲಿವರಿ ಆರ್ಡರ್ ಕೂಡ ತಗೊಂತಾರಂತೆ, ಅಲ್ಲಿ ಕೂಡ ಹಾಕೊಡ್ತಾರೆ ಬ್ರೈಡಲ್ ಮೆಹಂದೀಸ್ ಎಲ್ಲ. ಇಲ್ಲಿ ಕೂಡ ಮಾಡ್ಕೊಬೋದು, ಹಾಕಿಸ್ಕೊಂಡು ಹೋಗ್ಬೋದು ನಾವು. ಅದಾದ್ಮೇಲೆ ಸ್ವಲ್ಪ ಫ್ರೂಟ್ಸ್ ಕೂಡ ಬೇಕಿತ್ತು, ಅಲ್ಲೇ ಪಕ್ಕದಲ್ಲಿ ಶಾಪ್ ಇತ್ತು. ಮತ್ತೆ ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ಸ್ ಕೂಡ ತಗೊಂಡೆ ನಾನು. ಮತ್ತೆ ಹಬ್ಬದ ದಿವಸ ನಾನು ಬೆಳಿಗ್ಗೆನೆ ಎದ್ದು ರಂಗೋಲಿ ಎಲ್ಲ ಹಾಕಿ, ಹಬ್ಬದ ದಿನ ನಾನು ಯಾವಾಗ್ಲೂ ಬೆಳಿಗ್ಗೆನೆ ಎದ್ದು ಪೂಜೆ ಎಲ್ಲ ಮುಗ್ಸಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಾನು ಬೆಳಿಗ್ಗೆನೆ 7 ಗಂಟೆ ಅಷ್ಟ್ರಲ್ಲಿ ಪೂಜೆ ಮುಗ್ಸಕ್ಕೆ ಟ್ರೈ ಮಾಡ್ತೀನಿ. ಮಕ್ಳೆಲ್ಲ ಎದ್ಮೇಲೆ ನನಗೆ ಆಗದೇ ಇಲ್ಲ, 12 ಗಂಟೆ ಆಗ್ಬಿಡುತ್ತೆ ಅವರೆಲ್ಲ ಎದ್ದು ಅವ್ರ ಕೆಲ್ಸ ಎಲ್ಲ ಮುಗಿಸಿ ಅವ್ರು ಫ್ರೆಶ್ ಆಗಿ ಅವ್ರಿಗೆ ತಿಂಡಿ ಹಾಕೊಟ್ಟಿ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಪಾತ್ರೆ ಎಲ್ಲ ತೊಳ್ದು ಅದೆಲ್ಲ ಆಗಲ್ಲ. ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಬೆಳಿಗ್ಗೆ ಎದ್ಬಿಟ್ಟು ರಂಗೋಲಿ ಮನೆ ಎಲ್ಲ ಒರೆಸಿ ರಂಗೋಲಿ ಹಾಕಿ ಫಸ್ಟ್ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ನೆಮ್ಮದಿ ಆಗುತ್ತೆ ಏನೋ ಒಂಥರ. ಅದಕ್ಕೋಸ್ಕರ ನಾನು ಎಲ್ಲ ಆಯ್ತು, ಫ್ರೆಶ್ ಎಲ್ಲ ಆಗಿ ಪೂಜೆ ಮಾಡ್ತಾ ಇದ್ದೀನಿ ಇವಾಗ, ನೋಡ್ತಾ ಇರ್ಬೋದು ನೀವು.
ಶಿವರಾತ್ರಿಲಿ ಒಂಥರ ಸ್ಪೆಷಲ್ ಅನ್ಸುತ್ತೆ ನನಗೆ. ಯಾಕಂದ್ರೆ ನಾವು ಅಲ್ಲಿ ಬೆಟ್ಟದ ಕೆಳಗಡೆನೆ ಇದ್ವಿ. ಆ ಬೆಟ್ಟಕ್ಕೆ ಹತ್ತಕ್ಕೆ ನಮಗೆ ಒಂದು 2 ಅವರ್ಸ್ ನಮಗೆ ಪರ್ಮಿಷನ್ ಅಂತ ಕೊಟ್ಟಿರೋರು ನಾವು ಆರ್ಮಿಲಿದ್ದಾಗ, ಪೂನಾದಲ್ಲಿದ್ದಾಗ. ಅವಾಗ ನಾವು ಆ ಟೈಮಿಗೆ ಒಂದು 5:30ಗೆಲ್ಲ ಹೊರಟ್ಬಿಟ್ಟು ನಾವು 6, 6:30, 7ಗೆಲ್ಲ ನಾವು ಮನೇಲೇ ಇರ್ತಿದ್ವಿ. ಎಷ್ಟು ದೊಡ್ಡ ಬೆಟ್ಟ ಅಂತ ಅಂದ್ರೆ ನಮ್ಮ ಪಾಪು, ನಮ್ಮ ಅಮ್ಮು ಕೂಡ ಹತ್ತುತ್ತಿದ್ಲು, ಎತ್ತಿಸ್ಕೊಂತಿರ್ಲಿಲ್ಲ ಅವಳು. ತುಂಬಾನೇ ರಶ್ ಆಗಿರ್ತಿತ್ತು, ತುಂಬಾ ಚೆನ್ನಾಗಿ ದರ್ಶನ ಆಗ್ತಿತ್ತು. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿಂದ ಬಂದ್ಬಿಟ್ಟು ನಮ್ಮ ಆರ್ಮಿ ಕ್ಯಾಂಪ್ ಅಲ್ಲೇ ಮತ್ತೆ ಶಿವಲಿಂಗ ಇತ್ತು. ನಾವು ಅಲ್ಲಿ ಕೂಡ ಹೋಗ್ತಾ ಇದ್ವಿ. ಅದಾದ್ಮೇಲೆ ಅಲ್ಲಿ ಕೂಡ ಅಭಿಷೇಕ ಎಲ್ಲ ನಾವೇ ಮಾಡಿ ಬರ್ತಿದ್ವಿ, ಹೋಮ ಇರ್ತಿತ್ತು. ತುಂಬಾನೇ ಖುಷಿ ಆಗುತ್ತೆ ಇದನ್ನೆಲ್ಲ ನೆನಪು ಮಾಡ್ಕೊಂಡ್ರೆ. ವೆರಿ ಗುಡ್ ಮೆಮೊರೀಸ್ ಇದೆಲ್ಲ ನನಗೆ. ಇನ್ನೊಂದು ವಿಷಯ ಅಂತಂದ್ರೆ ಈ ಹಬ್ಬದಲ್ಲಿ ಜಾಸ್ತಿ ಏನ್ ಅಡ್ಗೆ ಮಾಡಂಗಿಲ್ಲ, ಅದು ನಮ್ಮ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಖುಷಿ ಆಗೋ ವಿಷಯ. ಇಲ್ಲಾಂದ್ರೆ ಎಲ್ಲಾ ಹಬ್ಬದಲ್ಲೂ ಅಡ್ಗೆ ಮನೇಲೇ ಇರ್ಬೇಕಾಗುತ್ತೆ. ಬೆಳಿಗ್ಗೆನೂ ಬ್ರೇಕ್ಫಾಸ್ಟ್ ಮಾಡು, ಅದಾದ್ಮೇಲೆ ಅಡ್ಗೆ ಮಾಡು, ಅದು ಇದು ಇದು ಅಂತ. ಇದ್ರಲ್ಲಿ ಒಂದ್ ಸ್ವಲ್ಪ ಲೈಟ್ ಫುಡ್ಸು, ಫ್ರೂಟ್ಸು ಅದು ಇದು ತಿನ್ಕೊಂಡ್ಬಿಟ್ಟು ಇದ್ಬಿಡ್ಬೋದು ಆರಾಮಾಗಿ. ನಾನು ಮನೇಲಿ ನಾವು ಮಹಾರಾಷ್ಟ್ರದಲ್ಲಿದ್ದಾಗ ಆ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಭೀಮಾಶಂಕರಿಗೆ ಹೋಗಿದ್ವಿ ನಾವು ನಮ್ಮ ಫ್ರೆಂಡ್ಸು. ನನ್ನ ಫ್ರೆಂಡ್ ಹೈದರಾಬಾದಲ್ಲಿದ್ದಾರೆ, ಅವರು ನಾವು ಹೋಗಿದ್ದಾಗ ಅವರು ಒಂದು ನಾನೊಂದು ತಗೊಂಡಿದ್ದೆ. ಅದನ್ನ ನಾನು ಇನ್ನ ಮೇಂಟೈನ್ ಮಾಡಿದ್ದೀನಿ, ನನ್ನ ಹತ್ರ ಇದೆ. ಅದಕ್ಕೋಸ್ಕರ ಅದೇ ಲಿಂಗ ಇಟ್ಬಿಟ್ಟು ನಾನು ಸ್ವಲ್ಪ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ತುಂಬಾನೇ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಏನೋ ಒಂಥರ ನಿಜವಾಗ್ಲೂ ಈ ತರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದಾಗ ಅವತ್ತಿನ ದಿನನೇ ಒಂಥರ ಸ್ಪೆಷಲ್ ಆಗಿರುತ್ತೆ. ತುಂಬಾನೇ ಏನೋ ಒಂಥರ ಕಾಮಾಗಿರ್ತೀವಿ ಪೂರ್ತಿ ದಿನ ಎಲ್ಲಾನೇ. ನಾನು ನಿಜವಾಗ್ಲೂ ತುಂಬಾನೇ ಕಾಮಾಗಿದ್ದೆ ಅಂತ ಹೇಳ್ಬೋದು. ಮಕ್ಳು ಕೂಡ ಮನೇಲೇ ಇದ್ದಿದ್ರಿಂದ ಪೂಜೆ ಎಲ್ಲ ಮುಗಿಸಿ ಅವರು ಕೂಡ ರೆಡಿ ಆದ್ರು. ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ನಮ್ಮನೆಯವ್ರಿಗೆ ಮಧ್ಯಾಹ್ನದ ಮೇಲೆ ಡ್ಯೂಟಿ ಇದ್ದಿದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಕೂಡ ರೆಡಿ ಆದ್ವಿ ಒಂದ್ ಸ್ವಲ್ಪ. ಮದ್ವೆಗಿಂತ ಮುಂಚೆ ಎಲ್ಲ ಉಪವಾಸ ಇರ್ತಿದ್ದೆ ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ, ರಿಯಲ್ ಆಗಿ ಹೇಳ್ಬೇಕು ಅಂತಂದ್ರೆ ನನಗೆ ಮದ್ವೆ ಆದ್ಮೇಲಂತೂ ಉಪವಾಸ ಇರಕ್ಕಂತೂ ಆಗದೇ ಇಲ್ಲ. ಹೋದ್ ವರ್ಷ ಇರಕ್ಕೆ ಅಂತ ಹೋಗಿದ್ದೆ, ಆದ್ರೆ ಆಗ್ಲಿಲ್ಲ. ಸ್ವಲ್ಪ ಫುಲ್ ಸುಸ್ತೆಲ್ಲ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನಿವಾಗ ಯಾವ್ದೊಂದು ಉಪವಾಸ ಕೂಡ ಮಾಡಲ್ಲ. ಹಾಗೇನೆ ಭಕ್ತಿಯಿಂದ ಪೂಜೆ ಮಾಡಿ ದೇವ್ರನ್ನ ಕೇಳ್ಕೊಂಡ್, ಅಮ್ಮ ಕೂಡ ಬಂದಿದ್ರಲ್ವಾ, ಅವ್ರನ್ ಕೂಡ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ನಾನು ಬಿಲ್ಪತ್ರೆ ಎಲ್ಲ ತಗೊಂಡ್ ಬಂದಿದ್ದೆ. ಮಕ್ಳು ಕೂಡ ಅದನ್ನ ಕೂಡ ಇಟ್ಬಿಟ್ಟು ಚೆನ್ನಾಗ್ ಪೂಜೆ ಮಾಡಿ ಎಲ್ಲ ಕೇಳ್ಕೊಂಡ್ವಿ. ಅದಾದ್ಮೇಲೆ ಪಾಪು ಸಖತ್ ಅಳ್ತಿದ್ದ, ಅಮ್ಮನ್ ಬಿಟ್ಬಿಟ್ ಬಂದ್ವಿ ಅಂತ, ನಾನು ಹೋಗ್ಬೇಕು ಅಂತ. ಅಲ್ಲೂ ತುಂಬಾ ಬಿಸ್ಲು, ಅವ್ನ್ ಹೊರಗಡೆನೆ ಇರಕ್ ಇಷ್ಟಪಡ್ತಾನೆ ಅಲ್ಲಿ. ಇಲ್ಲಾದ್ರೆ ಒಂದ್ ಸ್ವಲ್ಪ ಒಳಗಡೆನಾದ್ರೂ ಇರಿಸ್ಕೊಬೋದು, ಸ್ಕೂಲಿಗೆ ಕಳಿಸ್ಬೋದು. ಅದಕ್ಕೋಸ್ಕರ ನಾನು ಈ ಸರಿ ಕಳ್ಸಿಲ್ಲ. ಪಾಪು ಕೂಡ ಶ್ಲೋಕ ಎಲ್ಲ ಹೇಳ್ತಾನೆ, ಅವನ್ ಕೂಡ ಹೇಳ್ತಾ ಇದ್ದಾನೆ ಶ್ಲೋಕ ಎಲ್ಲ. ರೆಕಾರ್ಡ್ ಮಾಡ್ತೀನಿ ಅಂದ್ರೆ ಅವನು ಬಿಟ್ಟಿ ಬಿಟ್ಟಿ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಒಂದ್ ಸ್ವಲ್ಪನೇ ರೆಕಾರ್ಡ್ ಮಾಡಿದೀನಿ. ಅದಾದ್ಮೇಲೆ ನಾನ್ ಕೂಡ ರೆಡಿ ಆದೆ. ಡ್ರೆಸ್ಸು, ನ್ಯೂ ಡ್ರೆಸ್ಸು ನಮ್ಮ ಮನೆಯವರೇ ಈ ಸರಿ ನಾನೇ ಸೆಲೆಕ್ಟ್ ಮಾಡ್ಬೇಕು ಅಂತ ಒಂದ್ ಐದಾರು ಡ್ರೆಸ್ ತಕೊಟ್ಬಿಟ್ಟಿದ್ರು. ಆ ಡ್ರೆಸ್ಸೇ ಒಂದ್ ಇಟ್ಕೊಂಡಿದ್ದೆ, ಅದನ್ನೇ ಹಾಕೊಂಡಿದೀನಿ. ಮಕ್ಳು ಕೂಡ ನನಗೂ ಕೂಡ ಚೂಡಿದಾರನೇ ಬೇಕಮ್ಮ ಅಂತ ಅವ್ರು ಕೂಡ ಟ್ರೆಡಿಷನಲ್ ಆಗಿ ರೆಡಿ ಆಗಿದ್ರು. ಅದಾದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲೇ ಚಂದ್ರಮೌಳೇಶ್ವರ ಟೆಂಪಲ್ ಇದೆ, ಅಲ್ಲಿಗೆ ಬಂದ್ವಿ ನಾನು ನಮ್ಮ ಮನೆಯವರೆಲ್ಲ.
ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು, ತುಂಬಾನೇ ಬೇಗ ಆಯ್ತು. ತುಂಬಾನೇ ಬಿಸಿಲಿತ್ತು, ಆದ್ರೆ ನಿಂತ್ಕೊಳ್ಳೋ ಶಕ್ತಿನೂ ಇರ್ಲಿಲ್ಲ. ನಾನು ಇನ್ನ ಬ್ರೇಕ್ಫಾಸ್ಟ್ ಮಾಡಿರ್ಲಿಲ್ಲ, ಮಕ್ಳದೆಲ್ಲ ಬ್ರೇಕ್ಫಾಸ್ಟ್ ಆಗಿತ್ತು. ನಾನು ದೇವಸ್ಥಾನದಿಂದ ಬಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು. ಮಾರ್ನಿಂಗ್ ಸ್ವಲ್ಪ ಪರವಾಗಿಲ್ಲ, ನಮ್ಮ ಮನೆಯವ್ರು ಹೇಳ್ತಿದ್ರು ಮಧ್ಯಾಹ್ನ ಮೇಲೆ ಡ್ಯೂಟಿ ಇದ್ದಿದ್ರಿಂದ. 12 ಗಂಟೆ ಅವ್ರು ಡ್ಯೂಟಿ ಮುಗಿಸ್ಕೊಂಡ್ ಬಂದಾಗ ರಾತ್ರಿ ಅಷ್ಟು ರಶ್ ಇತ್ತು, ಅಷ್ಟು ರಶ್ ಇತ್ತಂತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ತುಂಬಾ ರಶ್ ಇತ್ತು. ಹಾಗಾಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು. ನೀವು ಕೂಡ ದರ್ಶನ ಮಾಡಿ. ಶಿವರಾತ್ರಿ ಹಬ್ಬದ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು, ಮತ್ತೆ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ರು. ಪ್ರತಿಯೊಂದು ದೇವಸ್ಥಾನದಲ್ಲೂ ಹೀಗೆ ಡೆಕೋರೇಟ್ ಮಾಡಿರ್ತಾರೆ. ನನ್ಗೆ ಅಲ್ಲಿ ಅರಮನೆ ಹತ್ರ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡೆ, ಆದ್ರೆ ಆಗ್ಲಿಲ್ಲ. ಅವ್ರು 1 ಗಂಟೆಗೆನೆ ಹೋಗ್ಬೇಕಿತ್ತು ನಮ್ಮ ಮನೆಯವರು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನಿಮ್ಗೆ ಏನಾದ್ರೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್ ಬಾಯ್.